ಈಗ ರಾಘವೇಂದ್ರ ಅವರು ಈಗಾಗಲೇ ಮೂರು ಬಾರಿ ಲೋಕಸಭಾ ಸದಸ್ಯರಿದ್ದಾರೆ.
ಲೋಗೋ ಡೌನ್ ಮಾಡಿ, ಲೋಗೋ ಡೌನ್ ಮಾಡಿ, ಲೋಗೋ ಡೌನ್ ಮಾಡಿ
ಅವರ ಒಂದು
ಸರ್, ಲೋಗೋ ಡೌನ್ ಮಾಡಿ.
ಶಿವಮೊಗ್ಗದ ಲೋಕಸಭಾ ಸದಸ್ಯರಾಗಿ ಉತ್ತಮವಾದಂಥ ಕೆಲಸ ನಿರ್ವಹಣೆ ಮಾಡಿದ್ದಾರೆ. ಈಗಾಗಲೇ ಜೆ ಡಿ ಎಸ್ ಮತ್ತು ಬಿಜೆಪಿ ಪಕ್ಷಗಳ ಮೈತ್ರಿಯ ಹೊಂದಾಣಿಕೆ ಏನಿದೆ, ನಾವೆಲ್ಲ ಜೊತೆಗೂಡಿ ಕೆಲಸ ಮಾಡ್ತಾ ಇದ್ದೇವೆ. ಈಗಾಗಲೇ ಬಹಳ ಜನಕ್ಕೆ ಹೊಂದಾಣಿಕೆ ಇದು ಯಾವ ಮಟ್ಟಕ್ಕೆ ಆಗುತ್ತೆ ಅಂತಕ್ಕಂಥದ್ದೇನಿತ್ತು, ಕಾರ್ಯಕರ್ತರ ಮಟ್ಟದಿಂದ ಪ್ರಾರಂಭ ಆಗಿ ನಾಯಕರ ಮಟ್ಟದವರೆಗೂ ಈ ಹೊಂದಾಣಿಕೆ ಅತ್ಯುತ್ತಮವಂತ ಸುಮಧುರ ಬಾಂಧವ್ಯದಲ್ಲಿ ನಡೀತಾ ಇದೆ.
ಲೋಗೋ ಡೌನ್ ಮಾಡಿ ಸರ್, ನಮ್ಮ ಕ್ಯಾಮ್ರಾ ಬರ್ತಾ ಇದೆ, ಹಿಂಗೆ ಇಟ್ಕೊಳ್ಳಿ.
ಇವತ್ತು ರಾಘವೇಂದ್ರ ಅವರ ನಾಮಪತ್ರ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮಕ್ಕೆ ಏನು ಬಂದಿದ್ದೇವೆ, ಅವರ ಒಂದು ಸಂಪೂರ್ಣ ಯಶಸ್ಸು ದೊರಕಬೇಕು ಅಂತಕ್ಕಂಥ ನಮ್ಮೆಲ್ಲರ ನಿರೀಕ್ಷೆ ಏನಿದೆ, ಜನತೆಯ ನಿರೀಕ್ಷೆಯೂ ಅದೇ ಇದೆ.
ಸರ್, ಈಗ ಮಂಡ್ಯದಲ್ಲಿ ಮಂಡ್ಯದಲ್ಲಿ ಸರ್ ದರ್ಶನ್ ಅವರು ಕಾಂಗ್ರೆಸ್ ಪರ ಅಭ್ಯರ್ಥಿ ಪರ ಪ್ರಚಾರ
ಏನಿದೆ ತಪ್ಪೇ? ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರು ಯಾರ ಪರವಾಗಿ ಬೇಕಾದರೂ ಕೆಲಸ ಮಾಡ್ಬೋದು. ಅದರಿಂದ ಇದನ್ನು ಅತಿಯಾಗಿ ನಾವು ಮಹತ್ವ ಏನು ಕೊಡಬೇಕಾಗಿದೆ, ಅವ್ರ ಕರ್ತವ್ಯ ಅವ್ರು ಮಾಡ್ತಿದ್ದಾರೆ. ಅದಕ್ಕೆ ನಾನು ಅದಕ್ಕೆ ಅದನ್ನು ಏನು ಅದನ್ನು ಅದಕ್ಕೆ ಉತ್ತರ ಏನು ಕೊಡೋದು, ಪ್ರತಿಕ್ರಿಯೆ ಕೊಡೋ ಅಂಥದ್ದೇನಿಲ್ಲ. ಯಾರು ಯಾರಿಗೆ ಬೇಕಾದರೂ ಕೆಲಸ ಮಾಡ್ಬೋದು. ಹಾಂ, ಅದೆಲ್ಲ ನಿಧಾನಕ್ಕೆ ಮಾತಾಡೋಣ ಬನ್ನಿ, ಟೈಮ್ ಇದೆ. ದೇವೇಗೌಡರು ಹೇಳಿಲ್ವ, ದಾಖಲೆ ಕೇಳಿದ್ರಲ್ಲ, ಅದು ಮೂವತ್ತೆಂಟು ವರ್ಷದ ಕತೆ, ಮೂವತ್ತು ಮೂವತ್ತೈದು ವರ್ಷ ಆಗಿದೆ. ಡಾಕ್ಯುಮೆಂಟ್ ಇನ್ನೂ ಇದೆ, ಆಮೇಲೆ ಚರ್ಚೆ ಮಾಡೋಣ ಬನ್ನಿ. ಲೇಟ್ ಆಯ್ತು ಲೇಟ್ ಆಯ್ತು.
ಸರ್, ಮೈತ್ರಿ ವಿಶ್ವಾಸ ಸರ್,
ಮೈತ್ರಿ ಮೈತ್ರಿಯ ಒಂದು ಹಿನ್ನೆಲೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲೂ ಭಾರತೀಯ ಜನತಾ ಪಕ್ಷ ಜೆ ಡಿ ಎಸ್ ಅಭ್ಯರ್ಥಿಗಳು ಗೆಲ್ತಾರೆ.
ಸರ್, ನಿನ್ನೆ ರಾಹುಲ್ ಗಾಂಧಿ ಬಂದು ಪ್ರಚಾರ ಮಾಡಿದ್ದಾರೆ ಸರ್ ಕ್ಷೇತ್ರದಲ್ಲಿ.
ಏನಿಲ್ಲ, ಪಾಪ ಪ್ರಚಾರ ಮಾಡಿದ್ದಾರೆ. ಅದು ಅಧ್ಯಕ್ಷ ಯಾರು, ಮುಖ್ಯಮಂತ್ರಿಗಳು ಯಾರು ಅಂತಲೇ ಗೊತ್ತಿಲ್ಲ ಅವರಿಗೆ ಕರ್ನಾಟಕದಲ್ಲಿ. ಇನ್ನು ಯಾವ ಪ್ರಚಾರ ಮಾಡೋಗಿದ್ದಾರೆ ತಿಳ್ಕೊಳ್ಳಿ ನೀವು.
ಸರಿ ಸರ್, thank you.
ನಮಸ್ಕಾರ. ಈಗ ರಾಘವೇಂದ್ರ ಅವರು ಈಗಾಗಲೇ ಮೂರು ಬಾರಿ ಲೋಕಸಭಾ ಸದಸ್ಯರಿದ್ದಾರೆ.
ಲೋಗೋ ಡೌನ್ ಮಾಡಿ, ಲೋಗೋ ಡೌನ್ ಮಾಡಿ, ಲೋಗೋ ಡೌನ್ ಮಾಡಿ
ಅವರ ಒಂದು
ಸರ್, ಲೋಗೋ ಡೌನ್ ಮಾಡಿ.
ಶಿವಮೊಗ್ಗದ ಲೋಕಸಭಾ ಸದಸ್ಯರಾಗಿ ಉತ್ತಮವಾದಂಥ ಕೆಲಸ ನಿರ್ವಹಣೆ ಮಾಡಿದ್ದಾರೆ. ಈಗಾಗಲೇ ಜೆ ಡಿ ಎಸ್ ಮತ್ತು ಬಿಜೆಪಿ ಪಕ್ಷಗಳ ಮೈತ್ರಿಯ ಹೊಂದಾಣಿಕೆ ಏನಿದೆ, ನಾವೆಲ್ಲ ಜೊತೆಗೂಡಿ ಕೆಲಸ ಮಾಡ್ತಾ ಇದ್ದೇವೆ. ಈಗಾಗಲೇ ಬಹಳ ಜನಕ್ಕೆ ಹೊಂದಾಣಿಕೆ ಇದು ಯಾವ ಮಟ್ಟಕ್ಕೆ ಆಗುತ್ತೆ ಅಂತಕ್ಕಂಥದ್ದೇನಿತ್ತು, ಕಾರ್ಯಕರ್ತರ ಮಟ್ಟದಿಂದ ಪ್ರಾರಂಭ ಆಗಿ ನಾಯಕರ ಮಟ್ಟದವರೆಗೂ ಈ ಹೊಂದಾಣಿಕೆ ಅತ್ಯುತ್ತಮವಂತ ಸುಮಧುರ ಬಾಂಧವ್ಯದಲ್ಲಿ ನಡೀತಾ ಇದೆ.
ಲೋಗೋ ಡೌನ್ ಮಾಡಿ ಸರ್, ನಮ್ಮ ಕ್ಯಾಮ್ರಾ ಬರ್ತಾ ಇದೆ, ಹಿಂಗೆ ಇಟ್ಕೊಳ್ಳಿ.
ಇವತ್ತು ರಾಘವೇಂದ್ರ ಅವರ ನಾಮಪತ್ರ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮಕ್ಕೆ ಏನು ಬಂದಿದ್ದೇವೆ, ಅವರ ಒಂದು ಸಂಪೂರ್ಣ ಯಶಸ್ಸು ದೊರಕಬೇಕು ಅಂತಕ್ಕಂಥ ನಮ್ಮೆಲ್ಲರ ನಿರೀಕ್ಷೆ ಏನಿದೆ, ಜನತೆಯ ನಿರೀಕ್ಷೆಯೂ ಅದೇ ಇದೆ.
ಸರ್, ಈಗ ಮಂಡ್ಯದಲ್ಲಿ ಮಂಡ್ಯದಲ್ಲಿ ದರ್ಶನ್ ಅವರು ಕಾಂಗ್ರೆಸ್ ಪರ ಅಭ್ಯರ್ಥಿ ಪರ ಪ್ರಚಾರ.
ಏನಿದೆ ತಪ್ಪೇ? ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರು ಯಾರ ಪರವಾಗಿ ಬೇಕಾದರೂ ಕೆಲಸ ಮಾಡ್ಬೋದು. ಅದರಿಂದ ಇದನ್ನು ಅತಿಯಾಗಿ ನಾವು ಮಹತ್ವ ಏನು ಕೊಡಬೇಕಾಗಿ, ಅವ್ರ ಕರ್ತವ್ಯ ಅವ್ರು ಮಾಡ್ತಿದ್ದಾರೆ. ಅದಕ್ಕೆ ನಾನು ಅದಕ್ಕೆ ಅದನ್ನು ಏನು ಅದನ್ನು ಅದಕ್ಕೆ ಉತ್ತರ ಏನು ಕೊಡೋದು, ಪ್ರತಿಕ್ರಿಯೆ ಕೊಡೋ ಅಂಥದ್ದೇನಿಲ್ಲ. ಯಾರು ಯಾರಿಗೆ ಬೇಕಾದರೂ ಕೆಲಸ ಮಾಡ್ಬೋದು.
ಆಸ್ತಿ ವಿರುದ್ಧವಾಗಿ ಡಿ ಕೆ ಸರ್ ಆರೋಪ ಸರ್.
ಹಾಂ,
ಆಸ್ತಿ ಕಬಳಿಕೆ ವಿಚಾರವಾಗಿ ಸರ್.
ಅದೆಲ್ಲ ನಿಧಾನಕ್ಕೆ ಮಾತಾಡೋಣ ಬನ್ನಿ, ಟೈಮ್ ಇದೆ. ದೇವೇಗೌಡರು ಹೇಳಿಲ್ವ, ದಾಖಲೆ ಕೇಳಿದ್ರಲ್ಲ, ಅದು ಮೂವತ್ತೆಂಟು ವರ್ಷದ ಕತೆ, ಮೂವತ್ತು ಮೂವತ್ತೈದು ವರ್ಷ ಆಗಿದೆ. ಡಾಕ್ಯುಮೆಂಟ್ ಇನ್ನೂ ಇದೆ, ಆಮೇಲೆ ಚರ್ಚೆ ಮಾಡೋಣ ಬನ್ನಿ. ಲೇಟಾಯ್ತು ಲೇಟಾಯ್ತು ಮೈತ್ರಿ ಮೈತ್ರಿಯ ಒಂದು ಹಿನ್ನೆಲೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲೂ ಭಾರತೀಯ ಜನತಾ ಪಕ್ಷ ಜೆ ಡಿ ಎಸ್ ಅಭ್ಯರ್ಥಿಗಳು ಗೆಲ್ತಾರೆ.
ಸರ್, ಮೈತ್ರಿ ವಿಶ್ವಾಸ ಸರ್.
ನಿನ್ನೆ ರಾಹುಲ್ ಗಾಂಧಿ ಬಂದು ಪ್ರಚಾರ ಮಾಡಿದ್ದಾರೆ ಸರ್.
ಏನಿಲ್ಲ, ಪಾಪ ಪ್ರಚಾರ ಮಾಡಿದ್ದಾರೆ. ಅದು ಅಧ್ಯಕ್ಷ ಯಾರು, ಮುಖ್ಯಮಂತ್ರಿಗಳು ಯಾರು ಅಂತಲೇ ಗೊತ್ತಿಲ್ಲ ಅವರಿಗೆ ಕರ್ನಾಟಕದಲ್ಲಿ. ಇನ್ನು ಯಾವ ಪ್ರಚಾರ ಮಾಡೋಗಿದ್ದಾರೆ ತಿಳ್ಕೊಳ್ಳಿ ನೀವು.
ಸರಿ ಸರ್, thank you.
ನಮಸ್ಕಾರ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.